Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ dina bhavishya ನೋಡೋಣ. ದಿನಾಂಕ 8-5-2025 ಗುರುವಾರ, ವೈಶಾಖ ಶುದ್ಧ ಮಾಸ, ಉತ್ತರ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ವಿಜ್ಞಾನಿಗಳಿಗೆ ನಿರೀಕ್ಷಿತ ಯಶಸ್ಸು ದೊರೆತು ಸಂತಸವಾಗುತ್ತದೆ. ರಂಗಕರ್ಮಿಗಳಿಗೆ ಹೆಚ್ಚಿನ ಸಂಪರ್ಕವಾಗಲಿದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನಹರಿಸಿರಿ. ಆಹಾರದಲ್ಲಿ ವಾಯು ಪದಾರ್ಥದ ಬಳಕೆ ಮಾಡಬೇಡಿ. ಶುಭ ಸಂಖ್ಯೆ 1. vrishabha rashi. ಉನ್ನತಾಧಿಕಾರಿಯ ದಿಢೀರ್ ವರ್ಗಾವಣೆಯಿಂದಾಗಿ ನಿಮ್ಮ ಸ್ಥಾನಕ್ಕೆ ಜವಾಬ್ದಾರಿ ಹೆಚ್ಚಾಗುವುದು. ವಕೀಲರಿಗೆ ತಯಾರಿಯ ಕೊರತೆಯಿಂದಾಗಿ ಸಮಸ್ಯೆಗಳನ್ನು ಸೃಷ್ಟಿಸಿಕೊಂಡಂತಾಗಲಿದೆ. ಅನಗತ್ಯದ ಅಲೆದಾಟಗಳು ತಪ್ಪಲಿದೆ. ಶುಭ ಸಂಖ್ಯೆ 4. ಮಿಥುನ ರಾಶಿ. ಅನಿರೀಕ್ಷಿತ ಸಂಗತಿಗಳು ಜರುಗಿ ಕೆಲಸಗಳು ಪೂರ್ಣಗೊಳ್ಳುವುದು ವಿಳಂಬವಾಗಬಹುದು. ವೈದ್ಯರಿಗೆ ವೃತ್ತಿಯಲ್ಲಿ ಸವಾಲೆನಿಸುವ ವಿಷಯಗಳಲ್ಲಿ ಯಶಸ್ಸು ಸಿಗಲಿದೆ. ರಾಜಕೀಯ ಸನ್ನಿವೇಶಗಳು ನಿಮಗನುಕೂಲವಾಗುತ್ತದೆ. ಶುಭ ಸಂಖ್ಯೆ 8. ಕಟಕ ರಾಶಿ. ವ್ಯವಹಾರದಲ್ಲಿ ಸ್ವಲ್ಪ ಜಾಣತನವನ್ನು ಪ್ರದರ್ಶಿಸಿ. ಯಂತ್ರೋಪಕರಣಗಳ ಬಳಸುವಿಕೆಯಲ್ಲಿ ಅರಿವಿಲ್ಲದೆ ಬಳಸಬೇಡಿ. ಸಂದರ್ಭಕ್ಕೆ ತಕ್ಕಂತೆ ವರ್ತಿಸುವ ಗುಣ ನಿಮ್ಮದಾಗಿರಲಿ. ಸ್ನೇಹ ಸಂಬಂಧದಲ್ಲಿ ಬಿರುಕು ಮೂಡಲಿದೆ. ಶುಭ ಸಂಖ್ಯೆ 5. ಸಿಂಹರಾಶಿ. ವಸ್ತ್ರ ವಿನ್ಯಾಸದ ಕೆಲಸಗಳಿಂದ ಹೇರಳವಾಗಿ ಸಂಪಾದನೆಯಾಗುತ್ತದೆ. ಸಾಲ ಮರುಪಾವತಿಯಾಗಿ ಮನಸ್ಸಿಗೆ ನೆಮ್ಮದಿಯುಂಟಾಗುತ್ತದೆ. ಅರ್ಥಶಾಸ್ತ್ರದ ವಿಜ್ಞಾನಿಗಳಿಗೆ ಜ್ಞಾನ ಸಂಪಾದನೆ ಅಡೆತಡೆಗಳು ಉಂಟಾಗಬಹುದು. ಶುಭ ಸಂಖ್ಯೆ 1. ಕನ್ಯಾ ರಾಶಿ. ವಿಭಿನ್ನ ರೀತಿಯ ಕೆಲಸವೊಂದನ್ನು ನಿಮ್ಮ ಸ್ನೇಹಿತರೊಬ್ಬರು ನಿಮಗೊಪ್ಪಿದ್ದಾರೆ. ಒಪ್ಪಿಕೊಳ್ಳಿ. ಅದು ನಿಮಗೆ ಸಾಕಷ್ಟು ಆದಾಯ ಮತ್ತು ಹೆಸರನ್ನು ತರಲಿದೆ. ಸಾರಿಗೆ ಸಂಸ್ಥೆ ಉದ್ಯೋಗಿಗಳಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಶುಭ ಸಂಖ್ಯೆ 7. ತುಲಾರಾಶಿ. ಕಚೇರಿಯಲ್ಲಿ ಸಹೋದ್ಯೋಗಿಗಳ ಸಹಕಾರ ಪಡೆಯುವುದು ಉತ್ತಮವಾಗಿದೆ. ದೈವಾನುಗ್ರಹದಿಂದ ಕೆಲಸ ಕಾರ್ಯಗಳು ನೆರವೇರುವುದು. ಶ್ರೀ ದಕ್ಷಿಣಾಮೂರ್ತಿಯನ್ನು ಪೂಜಿಸುವುದರಿಂದ ನಿರಾತಂಕ ಮೂಡಲಿದೆ. ಶುಭ ಸಂಖ್ಯೆ 2. ವೃಶ್ಚಿಕ ರಾಶಿ. ನಿಮ್ಮ ಬಗೆಗಿನ ವದಂತಿಗಳು ತಾನಾಗಿಯೇ ಮುಚ್ಚಿಹೋಗುವುದು. ಬಹುದಿನಗಳಿಂದ ನಿರೀಕ್ಷಿಸುತ್ತಿದ್ದ ಕಂಕಣಬಲ ಅವಿವಾಹಿತರಿಗೆ ಕೂಡಿಬರಲಿದೆ. ಚರ್ಮದ ವಸ್ತುಗಳ ಉದ್ಯಮದವರಿಗೆ ಲಾಭವಿರುತ್ತದೆ. ಶುಭ ಸಂಖ್ಯೆ 3. ಧನಸ್ಸು ರಾಶಿ. ಸಿಬ್ಬಂದಿ ವರ್ಗದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಲ್ಲಿ ನೀವೆಂದುಕೊಂಡ ಹಾಗೆಯೇ ಕೆಲಸಗಳು ನಡೆಯಲಿವೆ. ಸ್ವತ್ತಿನ ವಿಷಯಕ್ಕಾಗಿ ಕಾನೂನು ಸಲಹೆ ಪಡೆದುಕೊಳ್ಳುವ ಬಗ್ಗೆ ಗಮನಹರಿಸಿರಿ. ಶುಭ ಸಂಖ್ಯೆ 4. ಮಕರ ರಾಶಿ. ವೃತ್ತಿಯಲ್ಲಿ ತಪ್ಪುಗಳು ಪುನರಾವರ್ತನೆ ಆಗದಂತೆ ಎಚ್ಚರವನ್ನು ವಹಿಸಿರಿ. ಸಣ್ಣ ಪುಟ್ಟ ತೊಡಕುಗಳು ಕಾಣಿಸಿಕೊಂಡರೂ ಕೆಲಸಗಳು ನಿರಾಳವಾಗಿ ನಡೆಯುತ್ತವೆ. ಮನೆಯ ನಿರ್ಮಾಣ ಕೆಲಸಗಳು ಪೂರ್ಣಗೊಂಡು ನೆಮ್ಮದಿ ಇರುತ್ತದೆ. ಶುಭ ಸಂಖ್ಯೆ 2. ಕುಂಭರಾಶಿ. ಮಿಶ್ರ ಭಾವನೆಗಳಿಂದ ಕೂಡಿದ ದಿನವಾಗಿದೆ. ಇತರರಿಗೆ ಸಹಾಯ ಮಾಡುವಲ್ಲಿ ಒಂದು ಬಗೆಯ ಆನಂದವನ್ನು ಅನುಭವಿಸುವಿರಿ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಹೆಣಗಾಡಬೇಕಾಗುವುದು. ಹಳದಿ ಬಣ್ಣ ಅದೃಷ್ಟ ತರುತ್ತದೆ. ಶುಭ ಸಂಖ್ಯೆ 8. ಮೀನರಾಶಿ. ವೃತ್ತಿಯಲ್ಲಿ ಸಾಕಷ್ಟು ಪೈಪೋಟಿಯನ್ನು ನೀವು ಎದುರಿಸಬೇಕಾಗಬಹುದು. ಸ್ವಲ್ಪ ಗೌಪ್ಯತೆಯಿಂದ ಪ್ರಯತ್ನಪಟ್ಟಲ್ಲಿ ಎಲ್ಲ ಕೆಲಸಗಳಲ್ಲೂ ನೀವು ಜಯ ಗಳಿಸುವಿರಿ. ಮೇಲಧಿಕಾರಿಗಳಿಂದ ಸಹಕಾರ ದೊರೆಯಲಿದೆ. ಶುಭ ಸಂಖ್ಯೆ 1.